ನಮಸ್ಕಾರ. ನಡು ಮೈದಾನದಲ್ಲಿ ನಿಂತು ಅಕ್ಸರ್ ಪಟೇಲ್ ರವರಿಗೆ ಕೈ ಮುಗಿದು ಕ್ಷಮೆ ಯಾಚಿಸಿದರು ನಾಯಕ ರೋಹಿತ್ ಶರ್ಮಾ. ಭಾರತ ಮತ್ತು ಬಾಂಗ್ಲಾದೇಶ ತಂಡಗಳ ನಡುವಿನ ಚಾಂಪಿಯನ್ಸ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದರ ಎರಡನೆಯ ಪಂದ್ಯದಲ್ಲಿ ನಡೆಯಿತು ದೊಡ್ಡ ಹೈಡ್ರಾಮಾ. ಈ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು, ಅಷ್ಟಕ್ಕೂ ರೋಹಿತ್ ಶರ್ಮಾರವರು ಅಕ್ಸರ್ ಪಟೇಲ್ ರವರಿಗೆ ಕ್ಷಮೆ ಯಾಚಿಸಿದ್ದು ಯಾಕೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡುವ ಮೂಲಕ ನಮ್ಮ ಚಾನಲ್ಗೆ ನಿಮ್ಮ ಸಪೋರ್ಟನ್ನು ವ್ಯಕ್ತಪಡಿಸಿ. ಹೌದು ವೀಕ್ಷಕರೇ, ಇಂದು ದುಬೈನ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಭಾರತ ಮತ್ತು ಬಾಂಗ್ಲಾದೇಶ ತಂಡಗಳ ನಡುವಿನ ಚಾಂಪಿಯನ್ಸ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದರ ಪಂದ್ಯ ಪ್ರಾರಂಭಗೊಂಡಿತ್ತು. ಈ ಪಂದ್ಯದ ಟಾಸ್ ಗೆದ್ದು ಬಾಂಗ್ಲಾದೇಶ ತಂಡವು ಮೊದಲು ಬ್ಯಾಟಿಂಗನ್ನು ಆಯ್ಕೆ ಮಾಡಿಕೊಂಡ ಕಾರಣದಿಂದಾಗಿ ಭಾರತ ತಂಡವು ಬೌಲಿಂಗ್ ಮಾಡಲು ಕಣಕ್ಕಿಳಿಯಿತು. ಅಲ್ಲದೆ ಭಾರತ ತಂಡವು ಕೇವಲ ಮೂವತ್ತೈದು ರನ್ಸ್ಗಳಿಗೆ ಬಾಂಗ್ಲಾದೇಶ ತಂಡದ ಪ್ರಮುಖ ಮೂರು ವಿಕೆಟ್ಸ್ಗಳನ್ನು ಕಿತ್ತೆಸೆಯುವ ಮೂಲಕ ಬಾಂಗ್ಲಾದೇಶ ತಂಡಕ್ಕೆ ದೊಡ್ಡ ಆಘಾತವನ್ನೇ ಉಂಟು ಮಾಡಿತ್ತು. ಮತ್ತು ಭಾರತ ತಂಡದ ಪರವಾಗಿ ಒಂಬತ್ತನೇ ಓವರ್ ಮಾಡಲು ಬಂದಿದ್ದ ಅಕ್ಸರ್ ಪಟೇಲ್ ರವರು ಬಾಂಗ್ಲಾದೇಶ್ ವಿರುದ್ಧ ಸ್ಫೋಟಕ ಬೌಲಿಂಗ್ ಮಾಡುವ ಮೂಲಕ ಹ್ಯಾಟ್ರಿಕ್ ಪಡೆಯುವ ಅವಕಾಶವನ್ನು ಕಲ್ಪಿಸಿಕೊಂಡಿದ್ದರು. ಆದರೆ ನಾಯಕ ರೋಹಿತ್ ಶರ್ಮಾರವರು ಮಾಡಿದ ಸಣ್ಣ ತಪ್ಪಿನಿಂದಾಗಿ ಅಕ್ಸರ್ ಪಟೇಲ್ ರವರ ಹ್ಯಾಟ್ರಿಕ್ ವಿಶ್ವ ದಾಖಲೆಯೇ ಮಿಸ್ ಆಗಿ ಹೋಯಿತು ಅಂತಾನೆ ಹೇಳಬಹುದು. ಹೌದು ವೀಕ್ಷಕರೇ, ಒಂಬತ್ತು ಪಾಯಿಂಟ್ ಎರಡನೇ ಎಸೆತದಲ್ಲಿ ಅಕ್ಸರ್ ಪಟೇಲ್ ರವರು ತಂಜಿದ್ ಹಸನ್ ರವರ ವಿಕೆಟ್ ಮತ್ತು ಒಂಬತ್ತು ಪಾಯಿಂಟ್ ಮೂರನೇ ಎಸೆತದಲ್ಲಿ ಮುಷ್ಫಿಕರ್ ರಹೀಂ ರವರ ವಿಕೆಟ್ ಅನ್ನು ಪಡೆದುಕೊಳ್ಳುವ ಮೂಲಕ ಅಕ್ಸರ್ ಪಟೇಲ್ ರವರು ಹ್ಯಾಟ್ರಿಕ್ ಪಡೆಯುವ ಅವಕಾಶವನ್ನು ಕಲ್ಪಿಸಿಕೊಂಡಿದ್ದರು. ಮತ್ತು ಕೆ ಎಲ್ ರಾಹುಲ್ ಸ್ಟಂಪ್ ಹಿಂದೆ ನಿಂತು ಈ ಎರಡು ಕ್ಯಾಚ್ಗಳನ್ನು ಕೂಡ ಅತ್ಯಂತ ಸುಲಭವಾಗಿ ಮತ್ತು ಸುರಕ್ಷಿತವಾಗಿ ಎತ್ತಿಕೊಂಡಿದ್ದರು ಅಂತಾನೆ ಹೇಳಬಹುದು. ಮತ್ತು ಈ ವೇಳೆ ಹ್ಯಾಟ್ರಿಕ್ ಪಡೆಯಲು ಎರಡು ಸ್ಲಿಪ್ ಮತ್ತು ಒಂದು ಲೆಗ್ ಸ್ಲಿಪ್ ಅನ್ನು ನಿಲ್ಲಿಸಿಕೊಂಡು ಅಕ್ಸರ್ ಪಟೇಲ್ ರವರು ಒಂಬತ್ತು ಪಾಯಿಂಟ್ ನಾಲ್ಕನೇ ಎಸೆತವನ್ನು ಎಸೆದು ಮೊದಲ ಸ್ಲಿಪ್ನಲ್ಲಿ ನಿಂತಿದ್ದ ನಾಯಕ ರೋಹಿತ್ ಶರ್ಮಾ ರವರಿಗೆ ಈಜಿ ಕ್ಯಾಚ್ ನೀಡಿಸಿದ್ದರು. ಆದರೆ ಈ ಸುಲಭವಾದ ಕ್ಯಾಚನ್ನು ಸುರಕ್ಷಿತವಾಗಿ ಎತ್ತುಕೊಳ್ಳದೆ ನಾಯಕ ರೋಹಿತ್ ಶರ್ಮಾರವರು ಚೆಂಡನ್ನು ಕೈ ಚೆಲ್ಲಿದರು ಅಂತಾನೆ ಹೇಳಬಹುದು. ಇದರಿಂದಾಗಿ ಅಕ್ಸರ್ ಪಟೇಲ್ ರವರ ಹ್ಯಾಟ್ರಿಕ್ ವಿಶ್ವ ದಾಖಲೆ ಕೈ ಮೀರಿ ಹೋಯಿತು. ಮತ್ತು ನಾಯಕ ರೋಹಿತ್ ಶರ್ಮಾರವರು ಅಕ್ಸರ್ ಪಟೇಲ್ ರವರಿಗೆ ನಡು ಮೈದಾನದಲ್ಲಿ ಕೈ ಮುಗಿಯುವ ಮೂಲಕ ಕ್ಷಮೆ ಯಾಚಿಸಿದರು ಅಂತಾನೆ ಹೇಳಬಹುದು. ಹೌದು ವೀಕ್ಷಕರೇ, ನಾಯಕ ರೋಹಿತ್ ಶರ್ಮಾರವರು ಮಾಡಿದ ಈ ತಪ್ಪಿನಿಂದಾಗಿ ಅಕ್ಸರ್ ಪಟೇಲ್ ರವರ ವಿಶ್ವ ದಾಖಲೆಯೇ ಕೈ ಮೀರಿ ಹೋಯಿತು. ಇದರಿಂದಾಗಿ ತನ್ನ ತಪ್ಪಿನ ಅರಿವಾಗಿ ರೋಹಿತ್ ಶರ್ಮಾರವರು ನಡು ಮೈದಾನದಲ್ಲಿ ನಿಂತು ಅಕ್ಸರ್ ಪಟೇಲ್ ರವರಿಗೆ ಕೈ ಮುಗಿಯುವ ಮೂಲಕ ಕ್ಷಮೆ ಯಾಚಿಸಿದರು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.